Hi everyone, welcome to my channel with RenuRaj. ನಾನು ರೇಣು. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಈಗ ನೈಟ್ ಆಗೈತಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಅಲ್ಲ ಐವತ್ತೈದು ನಿಮಿಷ. ಸೊ ಇಷ್ಟೊತ್ತಿನಾಗ ಯಾಕೆ ಲಾಗ್ ನಾನು ಸ್ಟಾರ್ಟ್ ಮಾಡೀನಿ ಅಂಥೇಳಿ ನೋಡತ್ತೀರಿ. ಇವತ್ತು ನಮ್ಮ ಹಸ್ಬೆಂಡ್ ಅವ್ರದ್ದು ಬರ್ಡೇ. ಸೊ ಹಾಗಾಗಿ ಕೇಕ್ ತಂದಿದ್ವಿ. ಸೊ ಕಟ್ ಮಾಡಿಸ್ಬೇಕಂಥೇಳಿ ಸೊ ನಾನೀಗ ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನೋಡೋಣ ಬರ್ರಿ, ಅವರ ಬರ್ಡೇ ಕೇಕನ್ನು ಕಟ್ ಮಾಡ್ತಾರೆ ಈಗ. ಸೊ ಆ ವಿಡಿಯೋನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬರ್ರಿ ನೋಡೋಣಂತ. ನಾನು ಇವ್ರಿಗೆ ಸರ್ಪ್ರೈಸ್ ಕೊಡಬೇಕಂತ ಮಾಡಿದ್ದೆ, ಬಟ್ ಸರ್ಪ್ರೈಸ್ ಎಲ್ಲ ಉಲ್ಟಾ ಹೊಡಿತು. ಈವ್ನಿಂಗನ ಇವರು ಬೇಗ ಬಂದುಬಿಟ್ರು, ಹಾಗಾಗಿ ಸೊ ಕೇಕ್ ತಂದಿದ್ದು ಗೊತ್ತಾಯಿತು. ಸೊ ಕೆ ಅದಕ್ಕಾಗಿ ನಾವು ನೈಟ್ ವೇಟ್ ಮಾಡಿದ್ವಿ, ಟೈಮ್ ಆಗೋ ತನಕ ವೇಟ್ ಮಾಡಿ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ. ಸೊ ಈಗ ಟೈಮ್ ಆಗಿತ್ತು, ಹಾಗಾಗಿ ನೋಡ್ಬೋದು ನಾನು ಪೈನಾಪಲ್ ಕೇಕನ್ನು ತಂದಿದ್ದೆ. ಸೊ ಇದ್ರ ಮೇಲೆ ನಾನು ಈ ರೀತಿ ಬರ್ಸಿದ್ದೆ.
Happy birthday to you, happy birthday to you. ಎರಡು ಕ್ಯಾಂಡಲ್ ಹಚ್ಚು.
Thank you, thank you so much.
ಇವರಂತೂ full ಖುಷಿ ಆಗಿಬಿಟ್ಟಿದ್ರು ಕೇಕನ್ನ ನೋಡಿ. ಸೊ ನನಗೂ ಖುಷಿ ಆಯಿತು. ಸೊ ಹಾಗಾಗಿ ಇಬ್ಬರೇ ಇರೋದು ಒಂದು ಬೇಜಾರಾಗ್ತಾ ಇತ್ತು. ಊರಿಗೆ ಬಾ ಅಂಥೇಳಿ ಅಮ್ಮ ಕಾಲ್ ಮಾಡಿದರು, ಬಟ್ ಮೊನ್ನೆ ತಾನೇ ಬಂದಿದ್ವಿ ವಾಪಸ್, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಸೊ ಅದೊಂದು ಬೇಜಾರಾಗಿತ್ತು. ಅಷ್ಟು ಬಿಟ್ಟರೆ ಫುಲ್ ಇವರ ಖುಷಿಯಾಗೇ ಇದ್ದರು.
Happy birthday to you, happy birthday to you, happy birthday to you, happy birthday to you.
Happy birthday to you.
Friends, colleagues, ಆಮೇಲೆ ರಿಲೇಷನ್ಸು, ಮನೆಯವರು ಎಲ್ಲರೂ ಕೂಡ ಇವರಿಗೆ ವಿಶ್ ಮಾಡ್ತಾಯಿದ್ರು ಇವತ್ತು ಫುಲ್ ಡೇ. ಸೊ ಹಂಗಾಗಿ ನಾನು ನಿಮ್ಗೆ ಅದನ್ನು ಕೂಡ ಫೋಟೋನ ಶೇರ್ ಮಾಡೀನಿ, ನೋಡ್ಬೋದು ನೀವು. ನನ್ನ ಫ್ರೆಂಡ್ಸ್ ಕೂಡ ಇವ್ರಿಗೆ ವಿಶ್ ಮಾಡ್ತಾಯಿದ್ರು.
ಹ್ಞೂ
ಮನೆ ಎಲ್ಲರ ಪಾಲಿಂದ.
ಹ್ಞೂ ಹ್ಞೂ
Happy birthday to you.
Thank you so much.
ಈ ಟೈಮಲ್ಲಿ ನಾವಿಬ್ಬರು ನಮ್ಮ ಇಬ್ಬರು ಫ್ಯಾಮಿಲಿಯನ್ನು ನಾವು ಮಿಸ್ ಮಾಡ್ಕೋತಾ ಇದ್ವಿ. ಅಷ್ಟು ಬಿಟ್ಟರೆ ಬೇರೆ ಏನಿರಲಿಲ್ಲ. Because ನಾವು ಈ ಟೈಮಲ್ಲಿ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಆ್ಯಂಡ್ ವೀಕೆಂಡು ಇತ್ತು, ಮನೆಗೆ ಹೋಗಬೇಕು, ಊರಿಗೆ ಹೋಗಬೇಕು ಅಂತಲೂ ಅಂದ್ಕೊಂಡಿದ್ವಿ. ಬಟ್ ಮೊನ್ನೆನ ಹೋಗಿ ಬಂದಿದ್ವಿ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಲಾಸ್ಟ್ ಇಯರ್ ಇವ್ರದ್ದು ಡ್ಯೂಟಿ ಮನೇಲೇ ಇತ್ತು ಊರಾಗ. ಸೊ ಹಾಗಾಗಿ ಲಾಸ್ಟ್ ಇಯರ್ ನಾವು ಎಲ್ಲರೂ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿದ್ವಿ, ಅದ ನೆನಪಾಗ್ತಾ ಇತ್ತು. ಸೊ ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ, ವರ್ಕ್ ಫ್ರಮ್ ಆಫೀಸ್ ಆಗೈತಿ ಇವ್ರದ್ದು, ಹಾಗಾಗಿ ನಾವು ಇಲ್ಲಿ ಬರಲೇಬೇಕಾಗಿತ್ತು. ಸೊ ಬಂದಿದ್ವಿ. ಬಟ್ ಇವರು ಫ್ಯಾಮಿಲಿ ಜೊತೆ ಭಾಳ ಅಟ್ಯಾಚ್ ಅದಾರು ಮೊದಲಿಂದನೂ. ಆ್ಯಂಡ್ ಇವ್ರಿಗೆ ಅನ್ನಿಸ್ತಾ ಇತ್ತು ನನಗೆ, ಇವ್ರಿಗೆ ಎಲ್ಲಾರ್ದು ನೆನಪಾಗ್ತಾ ಇರ್ಬೇಕಂಥೇಳಿ. ಸೊ ಹಂಗೆ ಆಯಿತು, ಅವ್ರಿಗೆ ಎಲ್ಲಾರ್ದು ನೆನಪಾಗ್ತಾ ಇತ್ತು. ಸೊ ಏನು ಮಾಡೋಕ್ಕಾಗಂಗಿಲ್ಲ. ಸಿಂಪಲಾಗಿ ಈ ರೀತಿ ಕೇಕ್ ತಂದ ಇವ್ರ ಬರ್ಡೇನ ನೈಟ್ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಮಾರ್ನಿಂಗ್ ಬೇರೆನ ಪ್ಲ್ಯಾನ್ಸ್ ಇದ್ವು.
Happy birthday to you. Happy birthday to you.
Thank you, thank you so much.
ಜೋರಾಗಿ.
Thank you. ಹ್ಞೂ.
ಇಷ್ಟ ತಕ್ಕಿ ತಕ್ಕಿ. Sweet lover.
And ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಐತಿ. ಮಾರ್ನಿಂಗ್ ನಾವು ಸ್ವಲ್ಪ ಬೇಗನೆ ಎದ್ದು ಹೊರಗಡೆ ಬಂದಿದ್ವಿ, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂಥೇಳಿ. ಆಂಜನೇಯ ಸ್ವಾಮಿಗೆ, ಆಮೇಲೆ ಶನೇಶ್ವರ ದೇವ್ರದ ಅಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಐತಿ. ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಬಟ್ ಅಲ್ಲಿ ವಿಡಿಯೋ ಆಮೇಲೆ ಫೋಟೋ ಯಾವುದು ತೊಗೊಳ್ಳೋ ಹಾಗಿರಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ. ಆ್ಯಂಡ್ ನೆಕ್ಸ್ಟ್ ನಾವು ಅಲ್ಲಿಂದ ಬಂದು ಹೊರಗಡೆನ ನಾಷ್ಟ ಮಾಡಾಕತ್ತಿದ್ವಿ. ಯಾಕಂದ್ರೆ ಮನೆಗೆ ಹೋಗಿ ಇನ್ಮೇಲೆ ಮಾಡ್ಕೊಂಡು ತಿನ್ನೋದು ಸ್ವಲ್ಪ ಲೇಟ್ ಆಗ್ತೈತಿ, ಯಾಕಂದ್ರೆ ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಇನ್ನೂ. ಹಾಗಾಗಿ ನಾವು ಇಲ್ಲೇ ಹೊರಗಡೆ ನಾಷ್ಟ ಮಾಡ್ತಾಯಿದ್ವಿ. ಸೊ ನೋಡ್ಬೋದು, ನಾನು ಇಡ್ಲಿ ವಡೆ ತೊಗೊಂಡೇನಿ, ಅವರು ಕೂಡ ಅಷ್ಟೇ ಇಡ್ಲಿ ವಡೆಯನ್ನು ತೊಗೊಂಡಾರು. ಅದಾದಮೇಲೆ ನಾವು ತೊಗೊಂಡಿದ್ವಿ ಸ್ಪೆಷಲಾಗಿ ಟೀ. ಆ್ಯಂಡ್ ನಾಷ್ಟ ಆದಮೇಲೆ ಇವರು ಯಾವಾಗಲೂ ಟೀಯನ್ನು ಕುಡಿತಾರೆ, ಹಂಗೆ ನಾನು ಕೂಡ ಇವತ್ತು ಟೀಯನ್ನು ತೊಗೊಂಡಿದ್ದೆ ಅವ್ರ ಜೊತೆಗೆ. ಸೊ ನಾಷ್ಟ ಮಾಡಿ ಟೀ ಕುಡಿದು ನಾವು ಸ್ವಲ್ಪ ಹೊರಗಡೆ ಹೊರಟಿದ್ವಿ. ಇದು ಮಾರ್ನಿಂಗ್ ಆಯಿತು. ಮತ್ತು ನಾವು ಈವ್ನಿಂಗ್ ಇವ್ರ ಫ್ರೆಂಡ್ಸ್ ಮೀಟ್ ಆಗೋರಿದ್ದರು. ಸೊ ಎಲಿಮೆಂಟ್ಸ್ ಮಾಲ್ ಒಳಗೆ ಇವರು ಬಂದು ಮೀಟ್ ಆದ್ರೆ ಮನೆಗೆ ಬರಬೇಕಾಗಿತ್ತು, ಬಟ್ ಲೇಟಾಗಿ ಬಂದಿದ್ದರಿಂದ ಲೇಟ್ ಆಗ್ತೈತಿ, ಇನ್ನು ಹೊರಗೆ ಬಂದುಬಿಡ್ರಿ ಅಂತನ ಅಂತಂದರು. ಸೊ ಹಾಗಾಗಿ ನಾವು ಹೊರಗೆ ಹೋಗಿದ್ವಿ, ಮಾಲಲ್ಲಿ ಮೀಟ್ ಆದ್ವಿ. ಹಂಗೆ ಸ್ವಲ್ಪ ಹೊತ್ತು ತಿರುಗಾಡಿದ ಆದಮೇಲೆ ಎಲ್ಲರೂ ಸೇರಿ ನೈಟ್ ನಾವು ಡಿನ್ನರ್ಗೆ ಹೋದ್ವಿ. ಇವರು ಇವ್ರ ಕಂಪನಿಯ ಹಳೆ ಕಂಪನಿಯಿಂದ ಇದ್ದಾಗಿಂದಾನು ಮೂರು ಜನ ಫ್ರೆಂಡ್ಸ್ ಅದಾರು. ಸೊ ಈಗ ಬೇರೆ ಬೇರೆ ಕಂಪ್ನಿಯೊಳಗೆ ಕೆಲಸ ಮಾಡ್ತಾಯಿದ್ರು ಕೂಡ ಅವಾಗವಾಗ ಈ ರೀತಿ ಮೀಟ್ ಆಗ್ತಿರ್ತಾರು. ವೀಕೆಂಡ್ಸ್ ಆಗಿರ್ಬೋದು ಅಥವಾ ಯಾರ್ದಾರ ಏನಾರ ಈ ರೀತಿ ಸ್ಪೆಷಲ್ ಡೇ ಇದ್ದಾಗ ಮೂರು ಜನ ಮೀಟ್ ಆಗ್ತಾರು. ಆ್ಯಂಡ್ ಇವರ ಫ್ರೆಂಡ್ಶಿಪ್ ಬಹಳ ಚಲೋ ಐತಿ ನಾನು ನೋಡಿದಂಗೆ. ಆ್ಯಂಡ್ ಇವರು ಅವರಿಬ್ಬರ ವೈಫ್. ಆ್ಯಂಡ್ ಇವರು ಕಲ್ಕತ್ತಾದಿಂದ ಅದಾರು. ಇವರು ಇವ್ರ ಬರ್ಡೇಗೆ ಅವ್ರ ಫ್ರೆಂಡ್ಸ್ ಗಿಫ್ಟ್ ಕೂಡ ಮಾಡಿದರು. ಆ್ಯಂಡ್ ಇವರು ಅವ್ರಿಗೆ ಪಾರ್ಟಿ ಕೊಡಿಸ್ತಾ ಇದ್ದರು. ಸೊ ಹಾಗಾಗಿ ಅವರು ಆ್ಯಕ್ಚುಲಿ ಅವರು ನಾನ್ ವೆಜ್ಜನ್ನು ತಿನ್ನೋದ್ರಿಂದ ಸೊ ಎರಡೂ ಇರೋ ಕಡೆನ ನಾವು ಹೋಗಿದ್ವಿ. ಸೊ ಅವರು ನಾನ್ ವೆಜ್ ತಿಂತಾಯಿದ್ರು, ನನಗೆ ನಾನ್ ವೆಜ್ ಆಗಂಗಿಲ್ಲ, ಹಾಗಾಗಿ ನಾನು ವೆಜ್ಜನ್ನು ಆರ್ಡ್ರ್ ಮಾಡ್ತಾಯಿದ್ದೆ. So
You can see the writing on the pavement. Young kids, they're growing up in basements. Online, a whole new generation. I'ma make mine, so you better go take it. Always, they need a new replacement. Decentralized, can't contain it. We're changing lives, yeah, upgrading. Call it suicide of the older generation.
ಭಾಳ ದಿನ ಆದಮೇಲೆ ಮೀಟ್ ಆಗಿದ್ದರಿಂದ ಮೂರು ಜನ ಭಾಳ ಡಿಸ್ಕಸ್ ಮಾಡ್ತಾಯಿದ್ರು, ಭಾಳ ಮಾತಾಡ್ತಾಯಿದ್ರು. ಮಾತಾಡೋಕ್ಕೆ ಟೈಮ ಸಿಕ್ಕಿರಲಿಲ್ಲೇನೋ ಇವ್ರಿಗೆ ಅನ್ನೋ ಅಷ್ಟು ಮಾತಾಡ್ತಾಯಿದ್ರು. ಊಟ ಮಾಡಿಕೊಂಡು ಮಾತಾಡ್ತಾಯಿದ್ರು. ಹಾಗಾಗಿ ಸೊ ಇವ್ರದ್ದು ಏನೇನೋ ಪ್ಲಾನ್ಸು ಕೂಡ ಅದಾವ, ನೆಕ್ಸ್ಟ್ ಎಲ್ಲಾರು ಔಟ್ ಆಫ್ ಕಂಟ್ರಿಗೆ ಹೋಗಿ ಬರೋಣ ಅಂಥೇಳಿ. ಬಟ್ ಅವ್ರು ಯಾವಾಗಲೂ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಯಾವಾಗ ಎಕ್ಸಿಕ್ಯೂಟ್ ಮಾಡ್ತಾರೋ ಗೊತ್ತಿಲ್ಲ. ಆ್ಯಂಡ್ ನೋಡ್ಬೋದು ನೀವು, ಈಗಲೂ ಕೂಡ ಅವ್ರು ಅದನ್ನು ಡಿಸ್ಕಸ್ ಮಾಡ್ತಾಯಿದ್ರು. ಊಟ ಆರ್ಡ್ರ್ ಮಾಡಿದ್ರು. ಸೊ ಊಟ ಬರ್ ಬಂತು ಆಗಲೇ ಆ್ಯಕ್ಚುಲಿ ಊಟ ಸರ್ವ್ ಮಾಡ್ತಾಯಿದ್ರು.
ಆದರೂ ಅವ್ರು ಅದ ಡಿಸ್ಕಸ್ ಒಳಗೆ ಇದ್ರ.
Living life every day, late at night, not okay. All I want, and I pray, all I need are some better days. Fuck me, I'm looking in the mirror, so foggy, but I've never seen clearer. I don't really think anyone can save me, and honestly, I'm not really sure I want saving. I like to be my own worst enemy. There's no risk if you don't try at anything, so I'ma just keep buying everything. See you in the next life, hope to be a better me. I don't think that my head's on straight, gotta flip it and grip it and go and get an x-ray. What's wrong with me? I just feel weight pushing on my chest and it squeezes till I suffocate. Better change my mindset, meditate. It's pretty cool that I'm alive and have better days. I could walk, see, hear, I should celebrate. Think I could change my mind, maybe elevate. Living life, every day, late at night, not okay. All I want, and I pray, all I need are some better days. Yeah, all I need are some better days. Cause all I want, and I pray, I believe in the better days. I'm kinda stuck between a rock and a hard place. Do I work hard or live at my pace? You're only young once, yeah, that's all great. But I also want a future where I'm okay. Living life is doing lots of cocaine. Wait, no, it's living with no shame. Wait, no, it's sleeping in on Sundays. I guess it's different for each of us, and that's okay. Well, I just wanna be happy. How to get there? Hmm, glad that you asked me. I think it's different for everyone. Some of us need work, others need fun. Some of us need purpose to overcome. But try to do what you love when it's said and done. Cause there's so many differences in each of us. Trust your gut, it can show you what you want. Living life, every day, late at night, not okay. All I want, and I pray, all I need are some better days. Yeah, all I need are some better days. Cause I
ಎಲ್ಲರೂ ಕೂಡ ಭಾಳ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ವಿ. ಅವರು ಕೂಡ ಅಷ್ಟೇ ಭಾಳ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದರು. ಆ್ಯಂಡ್ ಇವ್ರು ಅಲ್ಲಿಂದ ಬಂದಿದ್ದ ನಮಗೆ ಭಾಳ ಖುಷಿ ಆಯಿತು. ಆ್ಯಂಡ್ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾರೆ ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you, thank you for watching.